ಮಾಧ್ಯಮ ಮಿತ್ರರಲ್ಲಿ ನಮಸ್ಕಾರ. ಇವತ್ತಿನ ವಿಷಯ ನೊಂದವರ ಬಗ್ಗೆ ಮಾತಾಡಕ್ಕೆ ನಾನು ಬಂದಿದ್ದೀನಿ. ಏನು ಈ ಒಂದು ಭೂಮಿಗೆ ರತ್ನಯ್ಯ ಬಿನ್ ಗುರಪ್ಪನವರ ಸೇರಿರ್ತಕ್ಕಂಥ ಒಂದು ವಿಷಯ, ಆ ಒಂದು ಭೂಮಿಯ ಬಗ್ಗೆ ನಾನು ಮಾತಾಡಕ್ಕೆ ಬಂದಿದ್ದೀನಿ. ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ಶೋಷಿತ ವರ್ಗಗಳ ಮತ್ತು ಕೆಳವರ್ಗದ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಎಲ್ಲ ವರ್ಗದ ಜನಾಂಗದವನ್ನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅಭಿವೃದ್ಧಿಪಡಿಸುವ ವಿವಿಧ ಯೋಜನೆಗಳನ್ನು ಸರ್ಕಾರ ತಂದಿರ್ತದೆ. ಈ ಮೊದಲಿನಿಂದಲೂ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸಿದ್ದು, ಎಲ್ಲ ಕಾರ್ಯಕ್ರಮಗಳು ಉನ್ನತವಾದಂಥ ಕಾರ್ಯಕ್ರಮ ಭೂ ಮಂಜೂರಾತಿ ಕಾರ್ಯಕ್ರಮವನ್ನು ಎಂದು ನಾನು ಭಾವಿಸಿರ್ತೇನೆ. ಈ ಮೇಲ್ಕಂಡ ಅರ್ಜಿದಾರ ರತ್ನಯ್ಯ ಇವರು, ರತ್ನಯ್ಯವರು ಆದಿ ಕರ್ನಾಟಕ ಜಾತಿಗೆ ಸೇರುತ್ತಾರೆ. ಈ ಒಂದು ಕುಟುಂಬವು ಬಡ ಕುಟುಂಬವಾಗಿದ್ದು, ಸರ್ಕಾರವು ಇವರನ್ನು ಗುರುತಿಸಿ ಗುರಪ್ಪ ಅನ್ನೋವರಿಗೆ ಭೂ ಮಂಜೂರಾತಿ ಕಾಯ್ದೆ ಪ್ರಕಾರ ಷರತ್ತುಗಳನ್ನು ಒಳಪಡಿಸಿ ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ರಾಯಲ್ಪಾಡು ಹೋಬಳಿ ದಿಗುಚಿಂತಪಲ್ಲಿ ಗ್ರಾಮದಲ್ಲಿ ಗೋಮಾಳ ಜಮೀನು ಅಲ್ಲ, ಒಟ್ಟು ಗೋಮಾಳದಲ್ಲಿ 128 ಎಕರೆ ಇರೋ ಜಮೀನಲ್ಲಿ ಇವರಿಗೆ 1 ಎಕರೆ 21 ಗುಂಟೆ ಜಮೀನನ್ನು LNR ಮುಖಾಂತರ ಸರ್ವೆ ನಂಬರು 84 ಗುರುತಿಸಿ ದರಖಾಸ್ತು ಮುಖಾಂತರ ಕೊಡ್ತಾರೆ. ಕೊಟ್ಟು ಜಮೀನನ್ನ ಆಕಾರ ಬಂದು ಸೆಟಲ್ಮೆಂಟ್ ಕಾಪಿ ತಯಾರಿಸಿ, ಕರ್ದ ಪ್ರತಿ ತಯಾರಿಸಿ, ದುರಸ್ತಿ ಮಾಡಿ ಇವರಿಗೆ ಕೋಡಿ ಮಾಡಿ 138 ನಂಬರನ್ನ ಸರ್ವೆ ನಂಬರ್ ಆಗಿ ಪರಿವರ್ತನೆ ಮಾಡಿ ಇವರಿಗೆ ಕೊಡ್ತಾರೆ ಜಮೀನನ್ನ. ಈ ಜಮೀನನ್ನು ಇವರು ಎಲ್ಲ ಆ ಕಾಲದಲ್ಲೂ ಉಳುಮೆ ಮಾಡಿಕೊಂಡು ಜೀವನ ಮಾಡ್ಕೊಂಡು ಬರ್ತಾ ಇರ್ತಾರೆ. ಬಂತಿರ್ತಕ್ಕ ಸಂದರ್ಭದಲ್ಲಿ ಈ ಅಪ್ಪ ಏನ್ ಮಾಡ್ತಾನೆ, ಗುರಪ್ಪ ಅವರು ಸರ್ಕಾರ ತಾಲೂಕು ಕಚೇರಿಗೆ ಸುತ್ತಾಡಿ ಸುತ್ತಾಡಿ ಇವರು ಸುಮ್ಮನಾಗ್ತಾರೆ. ದರಖಾಸ್ತು ಮುಖಾಂತರ ಆಗಿರ್ತಕ್ಕಂಥ ಎಲ್ಲ ಇದೆ, ಆಕಾರ ಬಂದು ಇದೆ, ಸೆಟಲ್ಮೆಂಟ್ ಕಾಪಿ ಇದೆ, ಸ್ಕೆಚ್ ಕಾಪಿ ಇದೆ, ಎಲ್ಲ ಇದ್ದಿದ್ಕೊಂಡು ಪಾಣಿ ಮಾತ್ರ ಇವ್ರಿಗೆ ಹೆಸರು ಬರ್ತಾ ಇಲ್ಲ. ಆ ಪಾಣಿ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಸುಮಾರು ವರ್ಷದಿಂದ ಸುತ್ತಾಡ್ಬಿಟ್ಟು ಸುಸ್ತಾಗಿದ್ದಾನೆ. ಈ ಅಪ್ಪ ನಿಂತ ಮೇಲೆ ಈ ಅಪ್ಪ ಒಂದು 6 ವರ್ಷಗಳಿಂದ ಸತತವಾಗಿ ಬಂದು ಸುತ್ತಾಡಿಕೊಂಡು ಎಲ್ಲಾ ಇದರಲ್ಲೂ ಇಲಾಖೆಗಳು ಅರ್ಜಿಯನ್ನು ಕೊಟ್ಟಿದ್ದಾನೆ, ನಾನು ಮಾಡ್ಕೊಡ್ಬೇಕು ಅಂತ. ತಹಸೀಲ್ದಾರು ಯಾವ ಬಂದಿರ್ತಕ್ಕಂಥ ಈ ಸರ್ಕಾರಿ ತಹಸೀಲ್ದಾರ್ ಯಾರು ಇದ್ರ ಬಗ್ಗೆ ಗಮನ ಹರಿಸಿಲ್ಲ. ಈ ಅಪ್ಪ ಏನ್ ಮಾಡಿದ್ದಾನೆ, ಎಲ್ಲ DCಗೂ ACಗೂ ಮತ್ತೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಎಲ್ಲರಿಗೂ ಮೆಮೊರಂಡಮ್ ಕೊಟ್ಟಿದ್ದಾರೆ, ಇನ್ನು ಅರ್ಜಿಗೂ ಕೊಟ್ಟಿದ್ದಾರೆ, ನಾನು ಮಾಡಿಕೊಟ್ಟಿಲ್ಲ ಅಂತ. ಅದ್ರ ಪ್ರಕಾರ ಇಲ್ಲಿದೆ.
ಈಗ ಇವ್ರ ನೋಂದಣಿ ಇಷ್ಟೇನೆ, ಇದು ಸೆಟಲ್ಮೆಂಟ್ ಕೆಲ ಎಲ್ಲ ಇದ್ಕೊಂಡು ಇವ್ರಿಗೆ ಕಂಪ್ಯೂಟರ್ ಪಹಣಿ ಬೇಕು. ಈ ಕಂಪ್ಯೂಟರ್ ಪಹಣಿ ಆಗ್ತಾ ಇಲ್ಲ. ಎಷ್ಟು ವರ್ಷ ಸುತ್ತಾಡಿದ್ರು ಇನ್ನೊಂದು ನೆಪ ಹೇಳ್ತಾರೆ, ಇವ್ರ ಹತ್ರ ದುಡ್ಡು ಕೇಳ್ತಾರೆ, ದುಡ್ಡಿಲ್ಲ. ಹಂಗಾಗಿ ಇವ್ರಿಗೆ ಮಾಡಿಕೊಡ್ದೇನೆ ಇವ್ರನ್ನ ನೋಂದಿಸ್ತಾ ಇದ್ದಾರೆ. ಈ ವಿಷಯದ ಬಗ್ಗೆ ನನ್ನ ಗಮನಕ್ಕೆ ಬಂತು. ನಾನು ಇಲ್ಲ ನಿಮ್ಮ ಮುಖಾಂತರ ಒಂದು ಅವೇರ್ನೆಸ್ ಕೊಟ್ಟು ಅವ್ರಿಗೊಂದು ಇದು ಮಾಡ್ಕೊಂಡು ನಾಳೆ 28ನೇ ತಾರೀಕು ಸೋಮವಾರ ತಾಲೂಕು ಆಫೀಸ್ ಮುಂದೆ ಧರಣಿ ಮಾಡೋದಕ್ಕೆ ಅವರು ಸಿದ್ಧತೆ ಇದ್ದಾರೆ. ಅದ್ರ ಪ್ರಕಾರ ನಿಮ್ಮ ಒಂದು ಇದರಲ್ಲೆಲ್ಲ ಒಂದು ಅವೇರ್ನೆಸ್ ಆಗಲಿ ಅಂತ ಹೇಳ್ಬಿಟ್ಟು ನಿಮ್ಮ ಮುಖಾಂತರ ಬಂದಿದ್ದೀವಿ.
ಫಾರೆಸ್ಟ್.
ಇದನ್ನು ಫಾರೆಸ್ಟಿಗೂ ಸೇರಿಲ್ಲ, ಅದು ಕಾಪಿಗೆ ಕೊಟ್ಟಿದ್ದಾರೆ, ಫಾರೆಸ್ಟಿಗೆ ಸೇರಿಲ್ಲ. ಇವರು ಈಗಲೂ ಉಳುಮೆ ಮಾಡ್ಕೊಂಡಿದ್ದಾರೆ. ಇವರು ಆವೇದನೆ ಇಷ್ಟೇನೆ, ಕಂಪ್ಯೂಟರ್ ಪಹಣಿ ಬೇಕು, ಇವರಿಗೆ ಮುಟೇಶನ್ ಬೇಕು, ಇಷ್ಟೇ ಬೇಕಿದ್ರೆ ಇನ್ನೆಲ್ಲ ಕರ್ತಗಳಲ್ಲಿ ಇದೆ. ಇವರು ಕಂಪ್ಯೂಟರ್ ಪಹಣಿ ಬೇಕು. ಈ ನಾಳೆ 28ನೇ ತಾರೀಕು ಶ್ರೀನಿವಾಸಪುರ ತಾಲೂಕು ತಹಸೀಲ್ದಾರ್ ಕಚೇರಿ ಮುಂದೆ ಧರಣಿ ಮಾಡ್ತಾ ಇದೀವಿ. ಈ ಒಂದು ಧರಣಿಗೆ ಇವರ ಒಂದು ಮನವಿ ಸ್ವೀಕರಿಸಕ್ಕೆ ಜಿಲ್ಲಾಧಿಕಾರಿ ಬರಬೇಕು, ಇಲ್ಲ ಎ ಸಿ ಸಾಹೇಬರು ಬರಬೇಕು, ಅವ್ರ ಮೇಡಮ್ ಅವ್ರು ಬರಬೇಕು. ಅವ್ರು ಬರೋವರೆಗೂ ಮನವಿ ಯಾರ ಕೈಲಿ ಕೊಡಲ್ಲ. ಇವರಿಗೆ ನೊಂದವರಿಗೆ ಇಷ್ಟು ವರ್ಷದಿಂದನೂ ಅನ್ಯಾಯ ಆಗಿದೆ, ಕಂಪ್ಯೂಟರ್ ಪಹಣಿ ಬರದೇನೆ, ಅದು ಕಂಪ್ಯೂಟರ್ ಪಹಣಿ ಬರಬೇಕು, ಅವ್ರನ್ನ ವ್ಯವಸ್ಥೆ ಮಾಡ್ಕೊಡಕ್ಕೆ ಅವ್ರಿಗೆ ಮನವಿ ಕೊಡ್ಬೇಕು ಅಂತ ಹೇಳ್ತಾ ಒಂದು ಮಾತು ಮುಗಿಸ್ತಾ ಇದ್ದೀನಿ.